ನಮಸ್ತೆ ವೀಕ್ಷಕರೇ, welcome to our blog. ಇವತ್ತು ನಾನು ನಿಮಗೆ ಹಸಿಮೆಣಸಿನ್ಕಾಯಿನ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನೇನು ತೊಗೊಂಡಿದ್ದೀನಿ, ಇನ್ನೂರೈವತ್ತು ಗ್ರಾಮ್ ಅಷ್ಟು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಮಸಾಲ ನೋಡ್ಕೊಂಬರೋಣ. ಎರಡು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಮೂರು ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಅಜ್ವೈನ್ ತೊಗೊಂಡಿದ್ದೀನಿ, ಅರ್ಧ ಸ್ಪೂನ್ ಮೆಂತೆ ತೊಗೊಂಡಿದ್ದೀನಿ, ಮತ್ತು ಎರಡು ಸ್ಪೂನಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇದು ಪ್ರಿಸರ್ವೇಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ವಿನೆಗರ್ ತೊಗೊಂಡಿದ್ದೀನಿ. ವೈಟ್ ವಿನೆಗರ್ ಅಂತ ಹೇಳ್ತಾರಲ್ಲ, ಸಿಂಥೆಟಿಕ್ ವಿನೆಗರ್, ಅದನ್ನು ತೊಗೊಂಡಿದ್ದೀನಿ. ಸೊ ಮಸಾಲ ತೊಗೊಂಡಿದ್ವಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತುಂಬ ಬಿಸಿ ರೋಸ್ಟ್ ಮಾಡ್ಕೋಬೇಡಿ, ಸ್ವಲ್ಪ ಅದು ಚಟಪಟ ಅನ್ನೋಷ್ಟು ಬಿಸಿ ಮಾಡ್ಕೊಂಡ್ರೆ ಸಾಕು. ಇದನ್ನ ನಿಧಾನಕ್ಕೆ ಹಿಂಗೆ ಕೈಯಾಡ್ತಾನೆ ಇರಿ, ಬಿಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಚಟಪಟ ಅಂತ ಆದರೆ ಸಾಕು, ತುಂಬಾನು ಹುರ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಮಾಡಿ ಇವಾಗ ನೋಡಿ, ಸಾಸಿವೆ ಸಿಡಿತಾ ಇದೆ. ಸೊ ಈ ಟೈಮಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಂಡು ಇದನ್ನ ತಣ್ಣಗಾಗೋದಕ್ಕೆ ಬಿಡಬೇಕು. ಸೊ ನಾನು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೀನಿ. ಕಾಯಿನ ಈ ಮೆಣಸಿನ್ಕಾಯಿನ ಮೊದಲೇ ತೊಳೆದು ಅದನ್ನ ತೊಟ್ಟು ಬಿಡಿಸ್ಕೊಂಡು ಒಣಗಿಸಿಟ್ಕೊಂಡಿದ್ದೀನಿ. ನೀವು ಬಿಸಿಲಲ್ಲಿ ಬೇಕಾದ್ರೆ ಒಣಗಿಸ್ಕೊಳ್ಬೋದು, ಅಥವಾ ಯಾವ್ದಾದ್ರು ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಅದನ್ನ ನೀಟಾಗಿ ಒರೆಸ್ಕೊಳ್ಳಿ. ಅದು ಯಾವುದೇ ರೀತಿ ಹಸಿ ಅಂಶ ಇರಬಾರ್ದು. ನೋಡಿ, ಇದನ್ನ ಈ ರೀತಿ ಉದ್ದಗೆ ಎರಡು ಪೀಸಾಗಿ ಕಟ್ ಮಾಡ್ಕೋಬೇಕು. ಈ ತರ ಈ ತರ ಪ್ರತಿಯೊಂದನ್ನು ಕಟ್ ಮಾಡ್ಕೊಳ್ಳಿ. ಒಂದು ವಿಷಯ ನೆನಪಲ್ಲಿರ್ಬೇಕು ನಿಮಗೆ, ಇದರಲ್ಲಿ ಯಾವುದೇ ರೀತಿಯ ತೇವಾಂಶ ಇರಬಾರ್ದು, ಸ್ವಲ್ಪನೂ ನೀರಿರಬಾರ್ದು. ನೀರಿದ್ರೆ ಉಪ್ಪಿನಕಾಯಿ ಬೇಗ ಹಾಳಾಗ್ಬಿಡುತ್ತೆ. ಸೊ ಹಂಗಾಗಿ ಇದನ್ನ ಒಂದ್ಸರಿ ತೊಳ್ಕೊಂಡು ಬಿಸಿಲಿಗಾದ್ರೂ ಒಣಗಿಸ್ಕೊಳ್ಳಿ ಅಥವಾ ಬಟ್ಟೆಗಾದ್ರೂ ಒಣಗಿಸ್ಕೊಳ್ಳಿ. ಸೊ ಈ ತರ ಪ್ರತಿಯೊಂದನ್ನು ಕಟ್ ಮಾಡ್ತಾ ಹೋಗ್ಬೇಕು. ಮೆಣಸಿನ್ಕಾಯಿ ತುಂಬಾ ಖಾರ ಇರುತ್ತೆ, ಕಟ್ ಮಾಡ್ಬೇಕಾದ್ರೆ ಹುಷಾರಾಗಿ ಕಟ್ ಮಾಡಿ. ಇಲ್ಲ ಅಂತಂದ್ರೆ ಕೈಗೆ ಸ್ವಲ್ಪ ನೀವು ಎಣ್ಣೆನ ಹಚ್ಕೊಳ್ಳಿ. ಕುಕ್ಕಿಂಗ್ ಆಯಿಲ್ ಆದ್ರೂ ಆಗಿರ್ಬೋದು ಅಥವಾ ಕೊಬ್ಬರಿ ಎಣ್ಣೆನಾದ್ರೂ ಹಚ್ಕೊಳೋದು. ಹಚ್ಕೊಂಡು ಕಟ್ ಮಾಡಿದ್ರೆ ನಿಮಗೆ ಕೈ ಉರ್ತಾ ಬರೋದಿಲ್ಲ. ನೀವು ನೋಡ್ತಿರ್ಬೋದು, ಇಲ್ಲಿ ನಾನು ಎಲ್ಲದನ್ನು ಎರಡೆರಡು ಪೀಸಾಗಿ ಮಾಡಿಟ್ಕೊಂಡಿದ್ದೀನಿ. ಇದಾದ್ಮೇಲೆ ಇದಕ್ಕೆ ನಾವು ವಿನೆಗರ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನೊಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ವಿನೆಗರ್ ವಿನೆಗರ್ ಇಲ್ಲಿ ಪ್ರಿಸರ್ವೇಟಿವ್ ತರ ವರ್ಕ್ ಆಗುತ್ತೆ ಅಂತ ಹೇಳಿದೀನಿ. ಸೊ ನಂತರ ಇದಕ್ಕೆ ಉಪ್ಪು, ನಾನು ನಾಲ್ಕರಿಂದ ಐದು ಸ್ಪೂನ್ನ ಉಪ್ಪು ತಗೊಂಡಿದ್ದೀನಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಏನಾಗೋದಿಲ್ಲ. ಸೊ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹಸಿಮೆಣಸಿನ್ಕಾಯಿ ಸ್ವಲ್ಪ ಸಾಫ್ಟ್ ಆಗುತ್ತೆ. ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಟೆನ್ ಮಿನಿಟ್ಸ್ ಹಾಗೆ ಬಿಡಬೇಕು. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡೋಣ, ಆಗಿದೆ. ಸೊ ಇದನ್ನ ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಬಿಡೋಣಂತೆ. ಸೊ ಹುರಿದಿದ್ವಲ್ಲ, ಅದು ಮೆತ್ತಗಾಗಿದೆ, ತಣ್ಣಗಾಗಿದೆ. ಇವಾಗ ಅದನ್ನ ಮಿಕ್ಸ್ ಮಾಡ್ಕೊಂಬರೋಣ. ಇದನ್ನ ತುಂಬಾ ಫೈನ್ ಪೌಡರ್ ಆಗಿ ಮಾಡ ಫೈನ್ ಪೌಡರ್ ಆಗಿ ಮಾಡಬೇಡಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ.
ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಳ್ಬೇಕು. ನಾನು ಪಾತ್ರೆಗೆ ಒನ್ ಫಿಫ್ಟಿ ಎಮ್ ಎಲ್ ಅಷ್ಟು ಎಣ್ಣೆನ ಹಾಕ್ಕೊಂಡು ಬಿಸಿಗೆ ಇಟ್ಕೊಂಡಿದ್ದೀನಿ. ಇದು ಬಿಸಿಯಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಉಪ್ಪಿನಕಾಯಿ ಒಳಗಡೆ ಹಾಕ್ಕೊಳ್ಬೇಕು. ಮಿಶ್ರಣಕ್ಕೆ ನಾನು ನೋಡಿ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ.
ಮನೇಲೆ ಮಾಡಿದಷ್ಟು.
ಇದು ಮನೆಯಲ್ಲೇ ನಾವೇ ಮಾಡಿದ ಅರಿಶಿನ. ಇದ್ರ ರೆಸಿಪಿ ಬೇಕು ಅಂತಂದರೆ ನಾನು ನಮ್ಮ ಪ್ಲೇಲಿಸ್ಟಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ನಾನು ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ. ಅರಿಶಿನ ಹಸಿಮೆಣ್ಸಿನ್ಕಾಯಿ ಉಪ್ಪಿನಕಾಯಿ ಹಾಕಿ ಮಾಡ್ತಿರೋದು, ಅದು ಖಾರದ ಪುಡಿ ಏನಕ್ಕೆ ಅಂತ ಅನ್ಬೋದು ನೀವು. ನನ್ನ ಕಲರ್ಗೋಸ್ಕರ ಇದು ಕಾಶ್ಮೀರಿ ಲಾಲ್ ಮಿರ್ಚ್ ನಾ ಯೂಸ್ ಮಾಡ್ತಿರೋದು. ಇದು ತುಂಬ ಖಾರ ಇರೋದಿಲ್ಲ, ಜಸ್ಟ್ ಇದು ಕಲರ್ನ ಆ್ಯಡ್ ಮಾಡುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಉಪ್ಪಿನಕಾಯಿ. ಅದಕ್ಕೋಸ್ಕರ ನಾನಿಲ್ಲಿ ಕಾಶ್ಮೀರಿ ಲಾಲ್ ಮಿರ್ಚ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪಾಸ್ ಮಾಡಿ. ಈಗ ನಾವು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಆ ಪೌಡರು ಹಾಕೊಳ್ಳೋಣ. ಸೊ ಇದು ಹಾಕೊಂಡು ಒಂದು ಗುಡ್ ಮಿಕ್ಸ್ ಕೊಡಿ, ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ನೀಟಾಗಿ. ನೀವು ನೋಡ್ತಾ ಇರ್ಬೋದು, ನಾನು ನೀಟಾಗಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಎಣ್ಣೆ ಇವಾಗ ಉಗುರು ಬೆಚ್ಚಗಿದೆ. ಸೊ ನೋಡಿರಿ, ಇದನ್ನ ಇದ್ರ ಮೇಲೆ ಹಾಕೊಳ್ಳೋಣ. ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಈ ಥರ ಮಿಕ್ಸ್ ಮಾಡಿಬಿಟ್ಟು ಎರಡು ದಿನ ಸ್ವಲ್ಪ ಬಿಸಿಲಲ್ಲಾರು ಇಡ್ಬೋದು ನೀವು, ಇಲ್ಲಾಂದರೆ ಇದನ್ನು ಎರಡು ಸರಿ ಕೈ ಆಡ್ತಾ ಇರಿ, ಎರಡು ದಿನಕ್ಕೊಂದ್ಸರಿ ಕೈ ಆಡ್ತಾ ಇರಿ. ಇದು ಮಾಡಿದ ತಕ್ಷಣ ತಿನ್ನೋದಕ್ಕೆ ಬರೋದಿಲ್ಲ. ಒಂದು ತ್ರೀ ಟು ಫೋರ್ ಡೇಸ್ ಬಂದ್ಬಿಟ್ಟು ನೀವು ಇದನ್ನು ಹಾಗೆ ಇಡಿ. ಇದು ಒಂದು ಸ್ವಲ್ಪ ಮಾಗಬೇಕು. ಮಾಗಿದ್ಮೇಲೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನು ಚಪಾತಿ ಜೊತೆಗಾರು ತಿನ್ಬೋದು, ಅಥವಾ ನಿಮಗೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಟೈಮ್ ಇಲ್ಲ ಆ ಟೈಮಲ್ಲಿ ಅನ್ನ ಜೊತೆಗಾರು ತಿನ್ಬೋದು, ಅಥವಾ ನೆಂಚಿಕೆ ಥರನಾದರೂ ತಿನ್ಬೋದು.